ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವೆಲ್ಲ ಅರಕಲಗೂಡಿಗೆ ಹೊರಡ್ತಾ ಇದ್ವಿ. ವಿಶೇಷ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಅತ್ತಿಗೆ ಹಾಗೆ ನಮ್ಮ ವಸಂತಣ್ಣ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಟೈಮ್ ಇವಾಗ ನೀವು ನೋಡ್ಬೋದು, ಹನ್ನೆರಡು ಮುಕ್ಕಾಲಾಗಿದೆ. ನನ್ನ ಮಗನ ರೆಡಿ ಮಾಡಬೇಕು, ಕಾಯ್ತಾ ಇದ್ದೇನೆ ಎಷ್ಟೊತ್ತಿಗೆ ರೆಡಿ ಮಾಡ್ತಾರೆ ಅಂತ. ಬರ್ತೀಯ ಮಗನೇ? ಎಲ್ಲಿಗೆ ಬರ್ತೀಯ ಚಿನ್ನ?
ಅತ್ತೆ ಮನೆ.
ನಿಂತ್ಕೋಬೇಕು ಅಂತ. ಏನು ಅತ್ತೆ ಮನೆ special?
Cake.
Cake.
ಹ್ಞೂ
Wedding anniversary ಚಿನ್ನ ಇವತ್ತು. ಹೋಗೋಣ?
ಹ್ಞೂ ಹ್ಞೂ.
Okay done, okay done.
ಹೋಗಿ ಬರಲು ಸರ್ ಅಮ್ಮ, ಹೋಗಿ ಬರಲು ಅಮ್ಮ. ಬಟ್ಟೆ ಹಾಕ ಬರಕ್ ಹೋಗಿದ್ದೀನಿ.
ಹೌದಾ?
ಹ್ಞೂ.
ಬೇಗ ಬಟ್ಟೆ ಹಾಕಿಸ್ಕೊಂಬತ್ತು ಹೋಗೋಣ. ಕರಿ, open the door Heman, Heman. ಅದಾಗಲೇ ಊಟದ ಸಮಯ ಆಗಿದ್ದ ಕಾರಣ ನಾವು ಮನೆಯಲ್ಲೇ ಊಟನ ಮುಗಿಸ್ಕೊಂಡು ಅಲ್ಲಿಂದ ಹೊರಟು. ಹೋಗುವಾಗ ನಮ್ಮ ಓಮಿನಿಗೆ ಪೆಟ್ರೋಲ್ನ ಹಾಕಿಸ್ಕೊಂಡು ಮತ್ತು ಅಲ್ಲಿಂದ ನಮ್ಮ ಪಯಣವನ್ನು ಶುರು ಮಾಡಿದ್ವು. ನಮಗೆ ಒಂದು ಗಂಟೆ ಬೇಕು ನಮ್ಮ ಮನೆಯಿಂದ ನಮ್ಮ ಅತ್ತಿಗೆ ಮನೆಗೆ ತಲುಪಲಿಕ್ಕೆ. ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ನಮ್ಮ ಅತ್ತಿಗೆ ಮನೆನ ತಲುಪ್ದೋ. ಯಾಕ್ಲ ಇಲ್ಲಿ?
ಅವರ ಮಾತಾಡ್ತಾರೆ ಮೊಬೈಲಲ್ಲಿ ಆಮೇಲೆ ಮಾತಾಡಿಸ್ತೀನಿ.
ಹಾಂ,
ಅಲ್ಲಿಂದ ಮೊಬೈಲ್ ಬೇರೆ ಆನ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ, ಅದಕ್ಕೆ ನಾವು ಮಾತಾಡ್ಬೇಕು, ಆಮೇಲೆ ಮಾತಾಡ್ಸ್ತೀವಿ.
ಅಯ್ಯೋ ಮಾತಾಡಿಸ್ತಾನೆ ಹೋದ್ರೆ ಹೋಯ್ತೀವಿ ಬಿಡಿ ವಾಪಸ್ಸು. ನಡಿಬೇಕು ನಾವು, ಹೋಗೋಣ ವಾಪಸ್ಸು. ಎಲ್ಲ ಮೊಬೈಲ್ ಇಟ್ಕೋತೀನಿ ಇರುವ, ಅಲ್ಲಿ ಹೋಗೋ ಒಳಗಡೆ. ಏಮಜ್ಜಿ ಐತೆ, ಏಮಜ್ಜಿ ಐತೆ, ಹೋಗೋ ಒಳಗಡೆ. ಇಲ್ಲಿ ಅಜ್ಜಿ, ಅಜ್ಜಿ ಬಂದು ಎತ್ಕೋಬೇಕಂತೆ.
ಬೆಳಗ್ಗೆ ಫೋನ್ ಮಾಡಿದಾಗ ಏನೂ ಹೇಳಲಿಲ್ಲ.
ನನಗೆ ಗೊತ್ತಿರಲಿಲ್ಲ. ಎಲ್ಲ ಫುಲ್ ಬ್ಯಾಟಿಂಗ್. ನಮ್ದು ಊಟ ಆಯಿತು.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಓ, ಹೆಸರ್ನ ಬೋ ಚಂದ.
ಇಳಿಸೋ ಕೆಳಗೆ.
ಜ್ಞಾನವಿಗಿನೊಂದು ವಾರ, ಒಂದು ಹದಿನೈದು ಇಪ್ಪತ್ತು ದಿವಸ, ಆಮೇಲೆ ಮನೆ ಫುಲ್ಲು ಎಲ್ಲ ಅವಳದೇ ಅವ.
ಏನು ಜಾನವಿ?
ಗಿನಿ ಗಿನಿ.
ಏನು ಗೊತ್ತಾ, ನಾವು ಅವರಿಗೆ ಫೋನ್ ಮಾಡಿರಲಿಲ್ಲ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಹೋದೋ. ಯಾವಾಗ್ಲೂ ನಾವು ಹೋಗೋಕ್ಕಿಂತ ಮುಂಚೆ ಅವರಿಗೆ ಒಂದು ಫೋನನ್ನು ಮಾಡಿಬಿಟ್ಟು ಬರ್ ಹೋಗ್ತಿದ್ದೋ. ಆದರೆ ಈ ಸತಿ ಫೋನ್ ಮಾಡೋದು ಬೇಡ, ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಹಂಗಾಗಿ ಎಲ್ಲರೂ ಶಾಕಿಂಗಲ್ಲಿ ನೋಡ್ತಾಯಿದ್ರು, ಏನು ಫೋನೇ ಮಾಡಿಲ್ಲ ಹಂಗೆ ಬಂದ್ಬಿಟ್ಟವ್ರಲ್ಲ ಅಂತ. ಅವರು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದ ಕಾರಣ ಮಧ್ಯಾಹ್ನಕ್ಕೆ ಫ್ರೈಡ್ ರೈಸು ಹಾಗೆ ಕೇಸರಿ ಭಾತು ಮಾಡಿದರು. ಯಾಕಂದರೆ ಮಕ್ಕಳೆಲ್ಲ ಇದ್ರಲ್ವ ಮನೇಲಿ, ಎಲ್ಲರಿಗೂ ಫ್ರೈಡ್ ರೈಸ್ ಅಂದರೆ ಇಷ್ಟ ಅಂತ ಅಂದ್ಬಿಟ್ಟು ಫ್ರೈಡ್ ರೈಸು ಹಾಗೆ ಕೇಸರಿ ಭಾತನ್ನ ಮಾಡಿದರು. ನಾವು ಮನೆಯಿಂದನೇ ಊಟ ಮುಗಿಸ್ಕೊಂಡು ಹೊರಟಿದ್ದು, ಆದರೂ ಹೋದ್ಮೇಲೆ ಅವರಂತೂ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಂಗಾಗಿ ಅಲ್ಲೂ ಒಂದು ಸ್ವಲ್ಪ ಫ್ರೈಡ್ ರೈಸ್ ಎಲ್ಲ ತಿಂದು ಆಮೇಲೆ ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಈ ರೀತಿ ಆಟ ಆಡ್ತಾಯಿದ್ರು. ಸಂಜೆ ಆದಮೇಲೆ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹೇಮಮ್ಮ ಅವರು ಈ ರೀತಿ ಎಣ್ಣೆ ತಿಂಡಿಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿನೂ ಸಹ ಅವ್ರಿಗೆ ಮಾಡೋಕ್ಕೆ ಅಂತ ಹೇಳಿದರು. ಹಂಗಾಗಿ ಪಾಪ ಅವರೇ ಮಾಡ್ತಾಯಿದ್ರು.
ಏನು ತಿಂತಾಯಿದ್ರಿ ಮಾವನ ಒಳಿಯನ್ವ? ಹ್ಞೂ
ಮಾಮನು ತಿಂತಾರೆ.
ಮಾಮನೂ ತಿಂತವ್ರ? ಏನು ಬೇಕಮ್ಮ? ಅದು ನಿಮ್ಮ ಮನೇಲಿ ಇದ್ದಿದ್ದೆ ಮಾವಿನಕಾಯಿ, ನಾವು ತಂದಿದ್ದಲ್ಲ. ಇಲ್ಲೇ ಶ್ರುತಿ ಅಕ್ಕ. ಅಯ್ಯೋ, ನಿಮ್ಮ ಅಮ್ಮ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಗಿದ್ರೆ ಪೇಪರಿಗೆ ಹಾಕ್ಸೋರು ನಿಮ್ಮ ಅಮ್ಮಿಗ. ನನ್ನ ಮಗಳು ಕಾಣಿಸ್ತಾ ಇಲ್ಲ, ನನ್ನ ಮಗಳು ಕಾಣಿಸ್ತಾ ಇಲ್ಲ ಅಂತ. ಬೇಕಾ ಒನ್ ಮೋರ್?
ತಿಂಡ್ರದ್ಕೆ ಮತ್ತೆ ನಮ್ಮ ಕೊಡಕ್ಕೆ.
ಬೇರೆ ಇಸ್ಕೊ, ಬೇರೆ ಇಸ್ಕೊ.
ಬಾಯಿ ಬೇಡ ಅನ್ಸುತ್ತೆ.
ಅಲ್ಲ, ಬಾಯಿ ಬೇಕು ಅನ್ಸುತ್ತೆ, ಮನ್ಸು ಬೇಡ ಅನ್ನುತ್ತೆ ಅಂತ ಹೇಳಿ ಅದಕ್ಕೆ ಉಲ್ಟೆ ಹೇಳ್ತಾ ಇದ್ರಲ್ಲ,
ಉಲ್ಟಾ ಹೇಳಿದ್ರು.
ಬನ್ನಿ ಬಿದ್ದೋಯ್ತು,
ಎಣ್ಣೆಲಿ ಬೇಯಿಸ್ಕೊಟ್ಟಿದೀವಿ ಅಂತ. ಹಾ,
ಬನ್ನಿ ಬಿದ್ದೋಯ್ತು.
ಪಾಪ ಇವರು ಡಯಟಲ್ಲಿ ಇದ್ರು ಆಯಿತಾ. ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ನೋಡ್ಬಿಟ್ಟು ಒಂದು ತಿನ್ನಿ ಅಂತ ಅಂದರೆ ಬೇಡ, ಒಂದು ತಿಂದರೆ ಮತ್ತೆ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಪಾಪ ಆಚೆ ಕಡೆ ಹೋಗಿ ವಾಕ್ ಮಾಡ್ತಾ ಇದ್ರು. ಇವರೆಲ್ಲ ಈ ರೀತಿ ಕಾರ್ಡ್ಸ್ ಆಡ್ತಾ ಕೂತಿದ್ರು.
ಮೊದ್ಲೆಲ್ಲ ಹೊಡಿತಿರ್ಲಿಲ್ಲ, ಇಷ್ಟ್ ಚೆನ್ನಾಗ್ ಕರ್ಕೊಂಡು ಹೋಗ್ತಾ ನಾವು.
ಸ್ಟಾಪ್ ಅಂತ ಹೇಳಿದ್ರ ಸ್ಟಾಪ್ ಅಂದ್ರೆ ಸ್ಟಾಪ್.
ಗಿಡ ಗಿಡ ಹೋಯ್ತು.
ನೋಡ, ಅತ್ತೆ ಇಲ್ಲೇ ಅವ್ರೆ ರುಬ್ತಾರೆ ಆಮೇಲೆ ಬೇಕು.
ಸದ್ಯಕ್ಕೆ ನನ್ನ ಮಗ ಮನೇಲೇ ಇರೋದ್ರಿಂದ ಅವನ ಬೆಸ್ಟ್ ಫ್ರೆಂಡ್ ಅಂತಂದರೆ ಅವ್ರ ತಾತ. ಅವನು ಹೆಂಗೆಂಗೆ ಆಡ್ತಾರೆ ಹಂಗೆಲ್ಲ ಪಾಪ ಅವರು ಅವನ ಜೊತೆ ಸೇರ್ಕೊಂಡು ಹಂಗೆ ಆಡ್ತಾ ಇರ್ತಾರೆ. ಅವನಿಗೆ ಅವ್ರ ತಾತನ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ನಮ್ಮ ಯಜಮಾನ್ರು ಟ್ರೆಂಡ್ಸ್, ಅರಕಲಗೂಡಲ್ಲಿರುವಂತಹ ಟ್ರೆಂಡ್ಸ್ಗೆ ಹೋದೋ. ಯಾಕಂತಂದರೆ ವಸಂತಣ್ಣಗೆ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಹೋದೋ. ಮೊದಲು ನಾವೇನು ಪ್ಲ್ಯಾನ್ ಮಾಡ್ಕೊ ಬಂದಿದ್ದು ಅಂತ ಅಂತ ಅಂದರೆ ನಾವೇ ಕೇಕ್ನ ತಗೊಬಂದು ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊ ಬಂದಿದ್ದು. ಆದರೆ ವಸಂತಣ್ಣವರ ಅಕ್ಕ ಹಾಗೆ ಅವರ ತಂಗಿ ಅವರಿಬ್ಬರು ಸೇರಿಕೊಂಡು ಕೇಕ್ನ ನಮ್ಗಿಂತ ಮುಂಚೆನೇ ತಗೊಬಂದರು. ಹಾಗಾಗಿ ಸುಮ್ಮನೆ ಮತ್ತು ಕೇಕ್ ತಂದರೆ ವೇಸ್ಟ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಬಟ್ಟೆ ಏನಾದರೂ ತರೋಣ ಅಂತ ಹೇಳ್ಬಿಟ್ಟು ಟ್ರೆಂಡ್ಸ್ಗೆ ಬಂದು ಇಲ್ಲಿ ಬಟ್ಟೆಗಳನ್ನ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದು.
ಬಟ್ಟೆನ
ಬಟ್ಟೆನ ಸೆಲೆಕ್ಷನ್ ಮಾಡಿಕೊಂಡು ನಾವು ಅಲ್ಲಿಂದ ಮನೆ ಕಡೆ ಮತ್ತೆ ಹೊರಟು. ಪಾಪ ಅವರು ನಾವು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ರು. ನಾವು ಹೋಗೋಷ್ಟೊತ್ತಿಗೆ ಎರಡು ಸತಿ ಫೋನ್ ಬೇರೆ ಮಾಡಿದ್ರು, ಕೇಕ್ ಮೆಲ್ಟಾಗಿ ಹೋಗುತ್ತೆ ಬಂದ್ರು ಬೇಗ ಅಂತ, ಎಲ್ಲೋದ್ರಿ ಅಂತ. ನಾವು ಅವರಿಗೆ ಹೇಳ್ಬಿಟ್ಟು ಬಂದಿರಲಿಲ್ಲ ಟೌನ್ಗೆ ಹೋಗ್ಬಿಟ್ಟು ಬರ್ತೀವಿ ಅಂತ, ಸುಮ್ಮನೆ ಮೆತ್ತಗೆ ಹೊರಟ್ಬಿಟ್ಟು ಬಂದಿದ್ದು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು.
Happy birthday to you. ಅಲ್ಲ, ನಾನು ಇಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋದಕ್ಕೆ ಕೇಕ್ ತಗೊಬಂದವನಿಗೆ ಎಲ್ಲರಿಗೂ ಪಾರ್ಟಿ ಕೊಡ್ತಾನೆ. ಹೌದೇನಾ ಚಿರಾ? ಏನು ಸ್ಪೆಷಲ್? ಏನು ಸ್ಪೆಷಲ್? ನಿಂದ ಬರ್ತಡೇ ಇವತ್ತು? ನಿಂದ? ಹಾಂ, ನಾನು ಇಲ್ಲೇ ಇದ್ನಲ್ಲ ಮಗನೇ.
ನಾನು ಅದೇನೋ ಮಾಡಿ.
ನೀನ್ ಕೊಡು, ನೀ ಕರೆಕ್ಟಾಗಿ ಫೋಟೋ ತೆಗೀರೋ ಚಿರು. ಚಿರು, ಏ ಅಡ್ಡ ಅಡ್ಡ ವಿಡಿಯೋ ಮಾಡು. ಅಡ್ಡ ಅಡ್ಡ ಮೊಬೈಲ್ ಅಡ್ಡ ಹಿಡ್ಕ.
ಅಡ್ಡ ಅಡ್ಡ ಚೈತ್ರ ನಿಮ್ ತರನಾ?
ಹಾಂ, ಸ್ಮೈಲ್. ತಿನ್ನಿ ತಿನ್ನಿ ಹೋಗ್ಲಿ, ಇವತ್ತೊಂದು ದಿವಸ ಮಾಪಿ.
ಏನು ಗೊತ್ತಾ, ನಾನು ವೀಡಿಯೋ ಮಾಡ್ಕೊಳ್ಳುವಾಗಲೇ ನಮ್ಮ ಅತ್ತಿಗೆ ಹೇಳಿದರು ಇದನ್ನು ಎಲ್ಲೂ ಹಾಕಬೇಡ ಅಂತ ಅಂದ್ಬಿಟ್ಟು. ಬಟ್ ನಾನು ನಮ್ಮ ಅತ್ತಿಗೆ ಮಾತಿಗೆ ಬೆಲೆ ಕೊಡದೇನೆ ನಮ್ಮ ಅತ್ತಿಗೆ ಹೇಳಿದ ಮಾತನ್ನು ಮೀರಿ ವೀಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಪ್ಪಿತಪ್ಪಿ ಬೇಜಾರಾಗಿದ್ದರೆ ಊರ ಕಡೆಗೆ ಬಂದಾಗ ಬೇಕಾದರೆ ತಲೆ ಮೇಲೆ ಡೇಟ್ ಹಾಕ್ಬಿಡಿ, ನಾನಂತೂ ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಅದಾದಮೇಲೆ ನಮ್ಮ ಜ್ಞಾನವಿ ಅವರೆಲ್ಲ ಸೇರಿಕೊಂಡು ಈ ರೀತಿ ಕ್ರಾಫ್ಟ್ ಮಾಡಿದ್ರಂತೆ ಹ್ಯಾಪಿ ಆ್ಯನಿವರ್ಸರಿ ಅಂತ. ಮತ್ತು ಮಕ್ಕಳೆಲ್ಲ ಇಬ್ರಿಗೂ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಲೆಟ್ರ್ಗಳನ್ನ ಬರ್ಕೊಟ್ರು. ಮಕ್ಳಿಗೆ ಖುಷಿಯೋ ಖುಷಿ, ಅದನ್ನು ಜೋರಾಗಿ ಓದಿ ಜೋರಾಗಿ ಓದಿ ಅಂತ ಹೇಳ್ಬಿಟ್ಟು ಅವರು ಒಂದು ಸ್ವಲ್ಪ ಓದ್ಬಿಟ್ಟು ನಗಾಡ್ಕೊಂಡು ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಿಲ್ಸಿದ್ರು. ಆ್ಯನಿವರ್ಸರಿಗೆ ಹೊರಗಡೆ ಅಂತ ಅಂದರೆ ಅವರು ಫ್ರೆಂಡು ಹಾಗೆ ಯಾರಿಗೂ ಹೇಳಿರಲಿಲ್ಲ, ಮನೆಯವರೇ ಹಾಗೆ ಅವರ ಅಕ್ಕ ತಂಗಿಯವರೆಲ್ಲ ಇದ್ದರು, ಹಾಗೆ ಅವ್ರ ಮಕ್ಕಳು ಇದ್ದರು, ರಜೆ ಇತ್ತಲ್ವ, ಹಾಗಾಗಿ ಎಲ್ಲರೂ ಇದ್ದರು. ಮನೆ ಒಂಥರ ಗಿಲಿ ಗಿಲಿ ಸೌಂಡು, ಮಕ್ಕಳು ನಗಾಡೋದು, ಏನೋ ತಮಾಷೆ ಮಾಡೋದು, ಒಂಥರ ಒಳ್ಳೆ ಎನ್ವೈರ್ನಮೆಂಟ್ ಕ್ರಿಯೇಟ್ ಆಗಿತ್ತಲ್ವ, ಒಂಥರ ಎಲ್ಲರಿಗೂ ಒಂಥರ ಖುಷಿ, ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಮಕ್ಕಳು ಯಾವ ರೀತಿಯಪ್ಪ ಅಂತ ಅಂದರೆ ನನ್ನನ್ನು ಜಾಸ್ತಿ ಆಡ್ಕೊಳ್ಳೋದು ಮಾಡೋದು, ನನ್ನನ್ನು ರೇಗಿಸೋದು ಈ ರೀತಿ ಮಾಡ್ತಾ ಇರ್ತಾರೆ.
ಇಲ್ಲಿ ವಸಂತಣ್ಣವ್ರ ಅಮ್ಮ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ಮೇಲೆ ಅವರು ನಮ್ಮ ಅತ್ತಿಗೆ ಹಣೆಗೆ ಒಂದು ಮುತ್ತನ್ನ ಕೊಟ್ಟರು. ಬಟ್ ಆ ವಿಡಿಯೋ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಬಟ್ ನಾನು ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಅಂತ ನೋಡುವಾಗ ಆ ವಿಡಿಯೋ ಇತ್ತು. ಬಟ್ ಇವಾಗ ಎಷ್ಟು ಹುಡ್ಕಿದ್ರೂ ಸಿಗ್ತಾ ಇಲ್ಲ. ಆ ಒಂದು ಮೂಮೆಂಟ್ ಇತ್ತಲ್ಲ, ನನಗಂತೂ ನಿಜವಾಗ್ಲೂ the best moment ಅಂತ ಅನ್ನಿಸ್ತು. ಬಟ್ ಇವಾಗ ಅದು ವಿಡಿಯೋ ಸಿಗ್ತಾ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂತಂದರೆ, ನಮ್ಮ ಅತ್ತಿಗೆ ನಿಜವಾಗ್ಲೂ ಮಗಳಾಗಿ, ಸಹೋದರಿಯಾಗಿ, ಸೊಸೆಯಾಗಿ, ಮಡದಿಯಾಗಿ, ತಾಯಿಯಾಗಿ, ಅತ್ತಿಗೆಯಾಗಿ, ನಾದಿನಿಯಾಗಿ ಒಂದು ನಮ್ಮ ಜೀವನದಲ್ಲಿ ಎಷ್ಟು ಪಾತ್ರಗಳು ಬರುತ್ತೋ ಅಷ್ಟೂ ಪಾತ್ರಗಳನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಯಾಕಂತಂದರೆ ಸುಮ್ಮನೆ ಅದು ಬರಲ್ಲ, ಆ ಒಂದು ಪ್ರೀತಿ ಇದೆಯಲ್ಲ ಅಲ್ವಾ, ಸುಮ್ಮನೆ ಬಂದ್ಬಿಟ್ಟು ಅತ್ತೆರು ಯಾರೋ ಬಂದ್ಬಿಟ್ಟು ಆ ಹಣೆಗೆ ಮುತ್ತು ಕೊಡುವಷ್ಟು ಆ ಒಂದು ಒಂದು ಬಂಧ ಇದೆಯಲ್ಲ, ಅದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಗ್ರೇಟ್ ಅಂತ ಅನ್ನಿಸ್ತು ನನಗೆ ನಿಜವಾಗ್ಲೂ. ಅವ್ರ ಆ ಮೂಮೆಂಟ್ ನನಗೆ ಇವಾಗಲೂ ಒಂಥರ ಕಣ್ಣಿಗೆ ಕಟ್ಟಿದ ರೀತಿ ಇದೆ. ನಿಜವಾಗ್ಲೂ ನನಗೆ ಅದಕ್ಕೆ ಯಾವಾಗಲೂ ನಮ್ಮ ಅತ್ತಿಗೆ ಅಂತ ಅಂದರೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಸ್ನೇಹಿತರೆ, ನಾನು ಇಲ್ಲಿ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ನಿಮಗೆ ಇಷ್ಟ ಆಗಿರುವಂತಹ ವ್ಯಕ್ತಿಯ ಬಗೆಗಿನ ನಿಮ್ಮ ಮನಸ್ಸಲ್ಲಿರುವಂತಹ ಪ್ರೀತಿಯನ್ನು, ಅಭಿಪ್ರಾಯವನ್ನು, ಗೌರವವನ್ನು ಆದಷ್ಟು ನೀವು ವ್ಯಕ್ತವನ್ನು ಪಡಿಸಿ. ಯಾಕಂತ ಅಂದರೆ ಆ ಮನಸ್ಸಲ್ಲಿ ಇಟ್ಕೊಂಡ್ರೆ ಅದು ಅದಕ್ಕೆ ಒಂದು ಏನು ಒಂದು ಬೆಲೆ ಇರಲ್ಲ ಅಂತ ಹೇಳ್ಬೋದು. ಈಗ ನಿಮಗೆ ಯಾವುದೋ ಒಂದು ವ್ಯಕ್ತಿ ಇಷ್ಟ ಆಗಿರ್ತಾರೆ ಅಂತ ಅಂದಮೇಲೆ ಅವ್ರ ಬಗೆಗಿನ ಒಂದು ಒಂದೆರಡು ಅವ್ರ ಜೊತೆ ಇರುವಾಗಲೇ ಒಂದೆರಡು ಒಳ್ಳೆ ಮಾತುಗಳನ್ನ ಆಡಿ ಅವ್ರಿಗೂ ಖುಷಿಯಾಗುತ್ತೆ, ನಿಮ್ಮ ಮನಸ್ಸಿಗೂ ಖುಷಿಯಾಗುತ್ತೆ. ಹಾಗೆ ಈ ಸಂಬಂಧಗಳು ಇನ್ನೂ ಅತಿ ಹೆಚ್ಚಿನದಾಗಿ ಬಿಗಿಗೊಳಿಸ್ತಾ ಹೋಗುತ್ತೆ ಅಲ್ವಾ. ಆ ಒಂದು ಕಾರಣಕ್ಕೋಸ್ಕರ ಕೇವಲ ಪ್ರೀತಿಯನ್ನು ವ್ಯಕ್ತಪಡಿಸೋದು ಅಂತ ಅಂತಂದರೆ ಗಂಡ ಹೆಂಡತಿ ಪ್ರೀತಿ ಮಾತ್ರ ಅಲ್ಲ, ಈ ರೀತಿ ಅತ್ತೆ ಸೊಸೆ ಪ್ರೀತಿ ಆಗಿರ್ಬೋದು, ಅಥವಾ ಅತ್ತಿಗೆ ನಾದಿ ಪ್ರೀತಿ ಆಗಿರ್ಬೋದು, ಅಥವಾ ಸ್ನೇಹಿತರ ನಡುವಿನ ಪ್ರೀತಿ ಆಗಿರ್ಬೋದು, ಯಾವುದನ್ನೇ ಆಗಲಿ ಆದಷ್ಟು ನೀವು ವ್ಯಕ್ತಪಡಿಸಿ. ಆವಾಗ ಇನ್ನೂ ಇದ್ದಿದ್ದಕ್ಕೂ ಇನ್ನೂ ಸಂಬಂಧಗಳು ಗಟ್ಟಿಯಾಗಿ ಇರ್ತವೆ ಅಂತ ನನ್ನ ಅನಿಸಿಕೆ. ಅದಾದಮೇಲೆ ಕೇಕ್ನ ಕಟ್ ಮಾಡಿ ಮಕ್ಕಳಿಗೆಲ್ಲ ಕೇಕ್ನ ಕೊಟ್ಟು ಮಕ್ಕಳಿಗಂತೂ ಖುಷಿಯೋ ಖುಷಿ.
ಶ್ರುತಿ ಅಕ್ಕ,
ಅದಾದಮೇಲೆ ಜ್ಯೂಸ್ ಇತ್ತು.
ನಾನು ಏ ಇರೇ ಇರೇ, ಒಂದ್ ನಿಮಿಷ ಇರೇ, ಒಂದ್ ನಿಮಿಷ ಇರೇ, ಒಂದ್
ಅಲ್ಲ, ಇಷ್ಟು ಬೇಗ ಹಿಂಗಂತ ಅವಳಲ್ಲ.
ಹಾಂ
ನೀನ್ ಇಟ್ಕೋ.
ನಿಮಿಷ ಇರು, ಒಂದ್ ನಿಮಿಷ ಆಫ್ ಮಾಡಿ ಹೇಳ್ತೀನಿ.
ಆಯಿತು.
ಅದು ಒಂದಾದ್ರೂ ಫೋಟೋ ಹಾಕಿದ್ರ?
ಯಾವ್ದ್ರದು?
ಚಿಯರ್ಸ್.
ಕಂಚಿಗೆ.
ಅಲ್ಲ, ನಿಮಗೆ ಯಾರು ಅಷ್ಟು ನೀಟಾಗಿ ಹಳ್ದಿ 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 ಜ್ಯೂಸ್ ಹಾಕಕ್ಕೆ ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾ ಹಾಕ್ತಾ ಇದ್ರಿ ಅಲ್ಲ, ಹಳ್ದಿ ಹಳ್ದಿ ಹಳ್ದಿ.
ಕಾಫಿ ಬರ್ತೈತೆ, ಕಾಫಿ ಕುಡಿತಿದ್ದೀರಾ ಅಂತ.
ಶಾಂತಿ ಸಮಾಧಾನದಿಂದ ವರ್ತಿಸಿ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ.
ಎಲ್ಲ ಕಡೆನೂ ಅದೇ ಇರೋದು ಅಡ್ವರ್ಟೈಸು. ಹಿಂಗೆ ಇಟ್ಕೊಬಿಡ್ತೀನಿ.
ಹಾಂ, ಚೇರ್ಸ್.
ಚಿಯರ್ಸ್.
ಅಕ್ಕನ ತಂಗಿನೂ ಹೀರ್ತಾ ಇದ್ದಾರೆ.
ಲಿವಿಷ್ಟ ಕುಡಿತಾವ್ರೆ, ಅವ್ರು ಕುಡಿತಾರದು ಏನು ಗೊತ್ತಲ್ಲ ಚಿಯರ್ಸ್ ಹೇಳಕ್ಕೆ.
ಇದು ಇದೇನೋ ವೈಟ್ ಕಲರ್ ಜ್ಯೂಸ್ ಅಂತೆ. ಏನು ಏನಿದೆ, ಏನು ಕುಡಿತಾ ಇದ್ದಾರೆ ಆ್ಯಕ್ಚುಲಿ?
ಸೆವೆನ್ ಅಪ್.
ಏಯ್, ಸೆವೆನ್ ಅಪ್ ಅಲ್ಲ ಇದು ಕಣದ್ಕೆ, ಅದೇನೋ ವೈಟ್ ಕಲರ್ ವೈನ್ ಅಂತೆ.
ಸೆವೆನ್ ಅಪ್ ಅಲ್ಲ, ವೈನ್ ಅಂತ
ಬೇಕಾ?
ಟಕಿಲ.
ಟಕೀಲಾ ಟಕೀಲಾ ಶಕೀಲಾ.
ಸೆವೆನ್ ಅಪ್.
ನೀವೇನು ಕುಡಿತಾ ಇದ್ದೀರಾ? ಮಿಕ್ಸ್ ಮಾಡಿಕೊಟ್ಟವ್ರೆ ಶುಭಕ್ಕ, ನಿಮಗೆ ಗೊತ್ತಿಲ್ಲ.
ನಾನು ಇದು ಅನ್ಕೊಂಡೆ.
ಜ್ಯೂಸ್ ಕುಡ್ಕೊಂಡು ಒಬ್ರಿಗೊಬ್ರು ಈ ರೀತಿ ತಮಾಷೆನ ಮಾಡಿಕೊಂಡು ಅದಾದಮೇಲೆ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಉಪ್ಪಿಟ್ಟನ್ನು ಸಹ ರೆಡಿ ಮಾಡ್ದು. ಅದಾದಮೇಲೆ ನಮ್ಮ ಅತ್ತಿಗೆಯವರ ಚಿಕ್ಕತ್ತೆ ನಮ್ಮ ಅತ್ತಿಗೆಗೆ ಒಂದು ಸ್ವಲ್ಪ ದೃಷ್ಟಿ ಇಲ್ಲ ಅಂತ ತೆಗೆದ್ರು, ದೃಷ್ಟಿ ಆಗ್ಬಿಟ್ಟಿರೋದು ನನ್ನ ಸೊಸೆಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಹೂವು ಮಾಡಿದಂಥ ಉಪ್ಪಿಟ್ಟನ್ನ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಅಲ್ಲಿಂದ ಹೊರಟು. ಇದಾಗಿತ್ತು ನಮ್ಮ ಅತ್ತಿಗೆ ಹಾಗೆ ವಸಂತಣ್ಣವ್ರದ ವೆಡ್ಡಿಂಗ್ ಆ್ಯನಿವರ್ಸರಿ. I hope ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಬಣ
Thank you for watching.
Bye.
Guys, ಹೊರ್ಟವ್ರೆ guys. Bye bye guys.